ಶಾಸಕರ ದೆಹಲಿ ಯಾತ್ರೆಗೆ ಸಿಎಂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಿರಿಯ ಸಚಿವ ಜೊತೆಗೆ ದೆಹಲಿಗೆ ಹೋಗೋಣ, ಮಲ್ಲಿಕಾರ್ಜುನ್ ಖರ್ಗೆ ಕೂಡ ನನಗೆ ಕರೆ ಮಾಡಿದ್ರು, ಹಿರಿಯ ಸಚಿವರ ಜೊತೆ ಬನ್ನಿ ಎಂದಿದ್ದಾರೆ. ಹೀಗಾಗಿ ಹಿರಿಯ ಸಚಿವರ ಜೊತೆಗೆ ಹೋಗೋಣ ಅಂತ ಸಿಎಂ Siddaramaiah ಅವರು ಹೇಳಿದ್ದಾರೆ. ಈ ರೀತಿ ಶಾಸಕರು ದೆಹಲಿಗೆ ಹೋಗುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿಗಳು ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಖರ್ಗೆ ಅವರು ನಮಗೆ ಫೋನ್ ಮಾಡಿದ್ರು, ಅವ್ರು ಹೇಳ್ತಾ ಇರೋದು ಹಿರಿಯ ಸಚಿವರ ಜೊತೆಗೆ ಬನ್ನಿ ಅಂತ. ಹಿಂಗಾಗಿ ಹಿರಿಯ ಸಚಿವರ ಜೊತೆಗೆ ಹೋಗೋಣ ಅಂತ ಸಿಎಂ Siddaramaiah ಹೇಳಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ಪ್ರತಿನಿಧಿ ಬಸವರಾಜ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಗೊಂದಲ ಏನು ಇಲ್ಲ ಅಂತ ಹೇಳೋರು ಇವರೇ. ಖರ್ಗೆ ಅವರು ಫೋನ್ ಮಾಡಿದ್ದಾರೆ, ದೆಹಲಿಗೆ ಹೋಗೋಣ, ಎಲ್ಲ ಸೀನಿಯರ್ ಮಿನಿಸ್ಟರ್ಸ್ ನ ಕರ್ಕೊಂಡು ಅಂತ ಹೇಳೋರು ಇವರೇ. ಬೇರೆ ಶಾಸಕರು ದೆಹಲಿಗೆ ಹೋಗೋದಕ್ಕೆ ಅಸಮಾಧಾನ ವ್ಯಕ್ತಪಡಿಸೋದು ಇವರೇ. ಎಲ್ಲವೂ ಇವರಲ್ಲೇ ನಡೀತಾ ಇದೆ. ಯಾಕೆ ಈ ಗೊಂದಲ, ಏನಾಗ್ತಿದೆ?
ಖಂಡಿತ ಶ್ರೀಪಾದ್, ಸರ್ಕಾರನೂ ಅವ್ರದೇ ಇದೆ, ಪಕ್ಷನೂ ಅವ್ರದೇ ಇದೆ, ಅಲ್ಲೇ ಗೊಂದಲ ಇರ್ತಕ್ಕಂಥದ್ದು. ಎಲ್ಲಿ ಮೂಲ ಇದೆಯೋ ಅಲ್ಲೇ ಗೊಂದಲ ಇದೆ. ಹಾಗಾಗಿ Congress ಪಕ್ಷದಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ಇವತ್ತು ಕ್ಯಾಬಿನೆಟ್ ಸಭೆಯಲ್ಲಿ ಬಹಳ ಗಂಭೀರವಾಗಿ ಚರ್ಚೆ ಆಗಿರ್ತಕ್ಕಂಥದ್ದು. ಒಂದು ಸಭೆ ಮುಗಿದ ಬಳಿಕ ಅನೌಪಚಾರಿಕವಾಗಿ ಚರ್ಚೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಈ ವಿಷಯವನ್ನು ಪ್ರಸ್ತಾಪಿಸಿ, ಈ ತರಹದ ಬೆಳವಣಿಗೆಗಳಾಗ್ತಾ ಇದ್ದಾವೆ, ಮಾಧ್ಯಮದಲ್ಲಿ ಸಾಕಷ್ಟು ಸುದ್ದಿ ಆಗ್ತಾ ಇದೆ, ನಮ್ಮ ಮಾನವನ್ನ ನಾವೇ ತೆಗೆದುಕೊಳ್ತಾ ಇದ್ದೇವೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ DCM DK Shivakumar ಅವರು ಇದ್ರು, ಸಿಎಂ Siddaramaiah ಅವರು ಕೂಡ ಇದ್ರು. ಇವರು ಇಬ್ಬರ ಮುಂದೆ ಅಸಮಾಧಾನ ವ್ಯಕ್ತಪಡಿಸಿದಂತ ಸಂದರ್ಭದಲ್ಲಿ ಆ ಶಾಸಕರು ತಮ್ಮ ಮನಸ್ಸು ಇಚ್ಛೆ ದೆಹಲಿಗೆ ಹೋಗ್ತಾರೆ, ದೆಹಲಿಗೆ ಬರ್ತಾರೆ, ಮೀಟಿಂಗ್ ಅನ್ನ ಮಾಡ್ತಾರೆ, ಇವ್ರು ಹೇಳೋರು ಕೇಳೋರು ಯಾರು ಇಲ್ವಾ, ಈ ತರಹದ ಬೆಳವಣಿಗೆಗಳಾದ್ರೆ ಮುಂದೆ ಪಕ್ಷದಲ್ಲಿ ಶಿಸ್ತೇನು ಉಳಿಯುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪರಮೇಶ್ವರ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಪರಮೇಶ್ವರ್ ಅವರ ಅಸಮಾಧಾನಕ್ಕೆ ಸಿಎಂ Siddaramaiah ಅವರು ಕೂಡ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು, ಈ ತರಹದ ಬೆಳವಣಿಗೆಗಳು ಆಗ್ತಾ ಇದಾವೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರು ಕೂಡ ಪರಮೇಶ್ವರ್ ಅವರ ಮಾತಿಗೆ ಸಿಎಂ Siddaramaiah ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊನ್ನೆ ಕರೆ ಮಾಡಿದಾಗ ನನಗೆ ಹಿರಿಯ ಸಚಿವರ ಜೊತೆ ನೀವು ಬನ್ನಿ, ಒಂದು ನಿಯೋಗ ತರಹ ಬನ್ನಿ, ಅಲ್ಲಿ ಎಲ್ಲರನ್ನು ಕೂತು ಒಂದು ಕಲೆಕ್ಟಿವ್ ಆಗಿ ಒಪಿನಿಯನ್ ತೆಗೆದುಕೊಂಡು ಒಂದು ಚರ್ಚೆ ಮಾಡೋಣ, ಆ ಚರ್ಚೆ ಮಾಡಿ ಮುಂದೆ ತೆಗೆದುಕೊಳ್ಬೇಕಾದಂತ ನಿರ್ಧಾರಗಳ ಬಗ್ಗೆ ಒಂದು ಚರ್ಚೆ ಮಾಡಿ ಒಂದು ನಿರ್ಧಾರವನ್ನು ಮಾಡೋಣ. ಯಾಕಂದ್ರೆ ಏಕಾಏಕಿ ಹೈಕಮಾಂಡ್ ಒಂದೇ ತೆಗೆದುಕೊಳ್ತು ಅಥವಾ ಸಿಎಂ ಡಿಸಿಎಂ ಮಾತ್ರ ಕೂತ್ಕೊಂಡ್ರು ಅನ್ನೋಂಥದ್ದು ಬೇಡ. ಸಮಾನ ಮನಸ್ಕರು ಇರ್ತಕ್ಕಂಥ ಯಾರು ಹಿರಿಯ ಸಚಿವರು ಇದ್ರಿ ಅವರೆಲ್ಲರೂ ಕೂಡ ದೆಹಲಿಗೆ ಬನ್ನಿ ಅನ್ನುವಂಥ ಮಾತನ್ನು ಹೇಳಿದರೆ, ಹಾಗಾಗಿ ನಮ್ಮ ಜೊತೆ ನೀವು ಕೂಡ ಬರುವಂತರಂತೆ ಒಂದಷ್ಟು ಹಿರಿಯ ಸಚಿವರು ಅನ್ನುವಂಥ ಮಾತನ್ನು ಕೂಡ ಹೇಳಿದರೆ, ಆ ನಿಟ್ಟಿನಲ್ಲಿ ಒಂದು 6-7 ಸಚಿವರು ಸಿಎಂ ಹಾಗೂ ಡಿಸಿಎಂ ಜೊತೆಗೆ ದೆಹಲಿಗೆ ತೆರಳೋಕೆ ಹೋಗೋದಂತೂ ಈಗ ಪಕ್ಕ ಆಗ್ತಾ ಇದೆ. ಅದ್ರ ಜೊತೆಗೆ ಹೈಕಮಾಂಡ್ ನಾಯಕರು ನಡೆಸ್ತಕ್ಕಂಥ ಮೀಟಿಂಗ್ ನಲ್ಲಿ ಈ ಸಚಿವರು ಕೂಡ ಭಾಗಿಯಾಗ್ತಾರೆ ಅನ್ನುವಂಥದ್ದು ಈಗ ನಿಶ್ಚಿತ ಆಗ್ತಾ ಇದೆ. ಇದರ ಜೊತೆಗೆ ಈ ಒಂದು ಸಚಿವರನ್ನು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಚಿವರು ಹೋಗೋದಕ್ಕೆ ಡಿಸಿಎಂ ಕೂಡ ಅವರು ತಾತ್ವಿಕ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಆದ್ರಿಂದ ಆ ರಾಜ್ಯದಲ್ಲಿ ಎದುರ್ತಕ್ಕಂಥ ಅಧಿಕಾರದ ಗೊಂದಲ, ಈ ತರದ ಒಂದು ಗದಿಗೆ ಉದ್ದಾಟ ಏನಿದೆ ಅದನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕನ್ನುವಂತ ನಿಟ್ಟಿನಲ್ಲಿ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಈಗ ಗಂಭೀರವಾಗಿ ಚರ್ಚೆ ಆಗಿದೆ. ಮುಂದೆ ಹೈಕಮಾಂಡ್ ಮುಂದೆ ಸಚಿವರು ಕೂಡ ಒಂದು ತಮ್ಮ ಅಭಿಪ್ರಾಯವನ್ನು ಮಂಡಿಸಿ ಯಾವ ರೀತಿಯಾದಂತಹ ಸೂಕ್ತ ನಿರ್ಧಾರ ಮಾಡಿದ್ರೆ ಉತ್ತಮ ಅನ್ನುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಒಂದಷ್ಟು ಸಲಹೆಯನ್ನ ನೀಡೋರಿದ್ದಾರೆ. Shripad.
Okay, thank you Basavaraj ಮಾಹಿತಿಗಾಗಿ.
ನೋಡಿ, Siddaramaiah ಮತ್ತು ಪರಮೇಶ್ವರ್ ಈ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಶಾಸಕರು ದೆಹಲಿಗೆ ಹೋಗ್ತಾ ಇರೋದಕ್ಕೆ ಯಾಕೆ ದೆಹಲಿಗೆ ಹೋಗ್ತಾರೆ ಅನ್ನುವಂತಹ ಪ್ರಶ್ನೆಯನ್ನ ಕ್ಯಾಬಿನೆಟ್ನಲ್ಲೇ ಮಾಡಿದ್ದಾರೆ. ಇದಕ್ಕೆ ಸಿಎಂ Siddaramaiah ಕೂಡ ದನಿಗೂಡಿಸಿದ್ದಾರೆ. ಹೌದು, ಅವ್ರು ಯಾಕೆ ದೆಹಲಿಗೆ ಹೋಗ್ಬೇಕು? ಶಾಸಕರ ದೆಹಲಿ ಯಾತ್ರೆಗೆ ಸಿಎಂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಿರಿಯ ಸಚಿವ ಜೊತೆಗೆ ದೆಹಲಿಗೆ ಹೋಗೋಣ, ಮಲ್ಲಿಕಾರ್ಜುನ್ ಖರ್ಗೆ ಕೂಡ ನನಗೆ ಕರೆ ಮಾಡಿದ್ರು, ಹಿರಿಯ ಸಚಿವರ ಜೊತೆ ಬನ್ನಿ ಎಂದಿದ್ದಾರೆ. ಹೀಗಾಗಿ ಹಿರಿಯ ಸಚಿವರ ಜೊತೆಗೆ ಹೋಗೋಣ ಅಂತ ಸಿಎಂ Siddaramaiah ಅವರು ಹೇಳಿದ್ದಾರೆ. ಈ ರೀತಿ ಶಾಸಕರು ದೆಹಲಿಗೆ ಹೋಗುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿಗಳು ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಖರ್ಗೆ ಅವರು ನಮಗೆ ಫೋನ್ ಮಾಡಿದ್ರು, ಅವ್ರು ಹೇಳ್ತಾ ಇರೋದು ಹಿರಿಯ ಸಚಿವರ ಜೊತೆಗೆ ಬನ್ನಿ ಅಂತ, ಹಿಂಗಾಗಿ ಹಿರಿಯ ಸಚಿವರ ಜೊತೆಗೆ ಹೋಗೋಣ ಅಂತ ಸಿಎಂ Siddaramaiah ಹೇಳಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ಪ್ರತಿನಿಧಿ ಬಸವರಾಜ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಗೊಂದಲ ಏನು ಇಲ್ಲ ಅಂತ ಹೇಳೋರು ಇವರೇ. ಖರ್ಗೆ ಅವರು ಫೋನ್ ಮಾಡಿದ್ದಾರೆ, ದೆಹಲಿಗೆ ಹೋಗೋಣ, ಎಲ್ಲ ಸೀನಿಯರ್ ಮಿನಿಸ್ಟರ್ಸ್ ನ ಕರ್ಕೊಂಡು ಅಂತ ಹೇಳೋರು ಇವರೇ. ಬೇರೆ ಶಾಸಕರು ದೆಹಲಿಗೆ ಹೋಗೋದಕ್ಕೆ ಅಸಮಾಧಾನ ವ್ಯಕ್ತಪಡಿಸೋದು ಇವರೇ. ಎಲ್ಲವೂ ಇವರಲ್ಲೇ ನಡೀತಾ ಇದೆ. ಯಾಕೆ ಈ ಗೊಂದಲ, ಏನಾಗ್ತಿದೆ?
ಖಂಡಿತ ಶ್ರೀಪಾದ್, ಸರ್ಕಾರನೂ ಅವ್ರದೇ ಇದೆ, ಪಕ್ಷನೂ ಅವ್ರದೇ ಇದೆ, ಅಲ್ಲೇ ಗೊಂದಲ ಇರ್ತಕ್ಕಂಥದ್ದು. ಎಲ್ಲಿ ಮೂಲ ಇದೆಯೋ ಅಲ್ಲೇ ಗೊಂದಲ ಇದೆ. ಹಾಗಾಗಿ Congress ಪಕ್ಷದಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ಇವತ್ತು ಕ್ಯಾಬಿನೆಟ್ ಸಭೆಯಲ್ಲಿ ಬಹಳ ಗಂಭೀರವಾಗಿ ಚರ್ಚೆ ಆಗಿರ್ತಕ್ಕಂಥದ್ದು. ಒಂದು ಸಭೆ ಮುಗಿದ ಬಳಿಕ ಅನೌಪಚಾರಿಕವಾಗಿ ಚರ್ಚೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಗೃಹ ಸಚಿವರಂತಹ ಪರಮೇಶ್ವರ್ ಅವರು ಈ ವಿಷಯವನ್ನು ಪ್ರಸ್ತಾಪಿಸಿ ಈ ತರಹದ ಬೆಳವಣಿಗೆಗಳಾಗ್ತಾ ಇದ್ದಾವೆ, ಮಾಧ್ಯಮದಲ್ಲಿ ಸಾಕಷ್ಟು ಸುದ್ದಿ ಆಗ್ತಾ ಇದೆ, ನಮ್ಮ ಮಾನವನ್ನ ನಾವೇ ತೆಗೆದುಕೊಳ್ತಾ ಇದ್ದೇವೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ DCM DK Shivakumar ಅವರು ಇದ್ರು, ಸಿಎಂ Siddaramaiah ಅವರು ಕೂಡ ಇದ್ರು. ಇವರು ಇಬ್ಬರ ಮುಂದೆ ಅಸಮಾಧಾನ ವ್ಯಕ್ತಪಡಿಸಿದಂತ ಸಂದರ್ಭದಲ್ಲಿ ಆ ಶಾಸಕರು ತಮ್ಮ ಮನಸ್ಸು ಇಚ್ಛೆ ದೆಹಲಿಗೆ ಹೋಗ್ತಾರೆ, ದೆಹಲಿಗೆ ಬರ್ತಾರೆ, ಮೀಟಿಂಗ್ ಅನ್ನ ಮಾಡ್ತಾರೆ, ಇವ್ರು ಹೇಳೋರು ಕೇಳೋರು ಯಾರು ಇಲ್ವಾ, ಈ ತರಹದ ಬೆಳವಣಿಗೆಗಳಾದ್ರೆ ಮುಂದೆ ಪಕ್ಷದಲ್ಲಿ ಶಿಸ್ತೇನು ಉಳಿಯುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪರಮೇಶ್ವರ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಪರಮೇಶ್ವರ್ ಅವರ ಅಸಮಾಧಾನಕ್ಕೆ ಸಿಎಂ Siddaramaiah ಅವರು ಕೂಡ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು, ಈ ತರಹದ ಬೆಳವಣಿಗೆಗಳು ಆಗ್ತಾ ಇದಾವೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರು ಕೂಡ ಪರಮೇಶ್ವರ್ ಅವರ ಮಾತಿಗೆ ಸಿಎಂ Siddaramaiah ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊನ್ನೆ ಕರೆ ಮಾಡಿದಾಗ ನನಗೆ ಹಿರಿಯ ಸಚಿವರ ಜೊತೆ ನೀವು ಬನ್ನಿ, ಒಂದು ನಿಯೋಗ ತರಹ ಬನ್ನಿ, ಅಲ್ಲಿ ಎಲ್ಲರನ್ನು ಕೂತು ಒಂದು ಕಲೆಕ್ಟಿವ್ ಆಗಿ ಒಪಿನಿಯನ್ ತೆಗೆದುಕೊಂಡು ಒಂದು ಚರ್ಚೆ ಮಾಡೋಣ, ಚರ್ಚೆ ಮಾಡಿ ಮುಂದೆ ತೆಗೆದುಕೊಳ್ಬೇಕಾದಂತ ನಿರ್ಧಾರಗಳ ಬಗ್ಗೆ ಒಂದು ಚರ್ಚೆ ಮಾಡಿ ಒಂದು ನಿರ್ಧಾರವನ್ನು ಮಾಡೋಣ. ಯಾಕಂದ್ರೆ ಏಕಾಏಕಿ ಹೈಕಮಾಂಡ್ ಒಂದೇ ತೆಗೆದುಕೊಳ್ತು ಅಥವಾ ಸಿಎಂ DCM ಮಾತ್ರ ಕೂತ್ಕೊಂಡ್ರು ಅನ್ನೋಂಥದ್ದು ಬೇಡ. ಸಮಾನ ಮನಸ್ಕರು ಇರ್ತಕ್ಕಂಥ ಯಾರು ಹಿರಿಯ ಸಚಿವರು ಇದ್ರಿ ಅವರೆಲ್ಲರೂ ಕೂಡ ದೆಹಲಿಗೆ ಬನ್ನಿ ಅನ್ನುವಂಥ ಮಾತನ್ನು ಹೇಳಿದರೆ, ಹಾಗಾಗಿ ನಮ್ಮ ಜೊತೆ ನೀವು ಕೂಡ ಬರುವಂತರಂತೆ ಒಂದಷ್ಟು ಹಿರಿಯ ಸಚಿವರು ಅನ್ನುವಂಥ ಮಾತನ್ನು ಕೂಡ ಹೇಳಿದರೆ, ಆ ನಿಟ್ಟಿನಲ್ಲಿ ಒಂದು 6-7 ಸಚಿವರು ಸಿಎಂ ಹಾಗೂ ಡಿಸಿಎಂ ಜೊತೆಗೆ ದೆಹಲಿಗೆ ತೆರಳೋಕೆ ಹೋಗೋದಂತೂ ಈಗ ಪಕ್ಕ ಆಗ್ತಾ ಇದೆ. ಅದರ ಜೊತೆಗೆ ಹೈಕಮಾಂಡ್ ನಾಯಕರು ನಡೆಸ್ತಕ್ಕಂಥ ಮೀಟಿಂಗ್ ನಲ್ಲಿ ಈ ಸಚಿವರು ಕೂಡ ಭಾಗಿಯಾಗ್ತಾರೆ ಅನ್ನುವಂಥದ್ದು ಈಗ ನಿಶ್ಚಿತ ಆಗ್ತಾ ಇದೆ. ಇದರ ಜೊತೆಗೆ ಈ ಒಂದು ಸಚಿವರನ್ನು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಚಿವರು ಹೋಗೋದಕ್ಕೆ ಡಿಸಿಎಂ ಕೂಡ ಅವರು ತಾತ್ವಿಕ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಆದ್ರಿಂದ ಆ ರಾಜ್ಯದಲ್ಲಿ ಎದುರ್ತಕ್ಕಂಥ ಅಧಿಕಾರದ ಗೊಂದಲ, ಈ ಈ ತರದ ಒಂದು ಗದ್ದಿಗೆ ಉದ್ದಾಟ ಏನಿದೆ ಅದನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕನ್ನುವಂತ ನಿಟ್ಟಿನಲ್ಲಿ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಈಗ ಗಂಭೀರವಾಗಿ ಚರ್ಚೆ ಆಗಿದೆ. ಮುಂದೆ ಹೈಕಮಾಂಡ್ ಮುಂದೆ ಸಚಿವರು ಕೂಡ ಒಂದು ತಮ್ಮ ಅಭಿಪ್ರಾಯವನ್ನು ಮಂಡಿಸಿ ಯಾವ ರೀತಿಯಾದಂತಹ ಸೂಕ್ತ ನಿರ್ಧಾರ ಮಾಡಿದ್ರೆ ಉತ್ತಮ ಅನ್ನುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಒಂದಷ್ಟು ಸಲಹೆಯನ್ನ ನೀಡೋರಿದ್ದಾರೆ. Shripad.
Okay, thank you Basavaraj ಮಾಹಿತಿಗಾಗಿ. ನೋಡಿ, Siddaramaiah ಮತ್ತು ಪರಮೇಶ್ವರ್ ಈ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಶಾಸಕರು ದೆಹಲಿಗೆ ಹೋಗ್ತಾ ಇರೋದಕ್ಕೆ ಯಾಕೆ ದೆಹಲಿಗೆ ಹೋಗ್ತಾರೆ ಅನ್ನುವಂತ ಪ್ರಶ್ನೆಯನ್ನ ಕ್ಯಾಬಿನೆಟ್ ನಲ್ಲೇ ಮಾಡಿದ್ದಾರೆ. ಇದಕ್ಕೆ ಸಿಎಂ Siddaramaiah ಕೂಡ ದನಿಗೂಡಿಸಿದ್ದಾರೆ. ಹೌದು, ಅವ್ರು ಯಾಕೆ ದೆಹಲಿಗೆ ಹೋಗ್ಬೇಕು? ಶಾಸಕರ ದೆಹಲಿ ಯಾತ್ರೆಗೆ ಸಿಎಂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಿರಿಯ ಸಚಿವ ಜೊತೆಗೆ ದೆಹಲಿಗೆ ಹೋಗೋಣ, ಮಲ್ಲಿಕಾರ್ಜುನ್ ಖರ್ಗೆ ಕೂಡ ನನಗೆ ಕರೆ ಮಾಡಿದ್ರು, ಹಿರಿಯ ಸಚಿವರ ಜೊತೆ ಬನ್ನಿ ಎಂದಿದ್ದಾರೆ. ಹೀಗಾಗಿ ಹಿರಿಯ ಸಚಿವರ ಜೊತೆಗೆ ಹೋಗೋಣ ಅಂತ ಸಿಎಂ Siddaramaiah ಅವರು ಹೇಳಿದ್ದಾರೆ. ಈ ರೀತಿ ಶಾಸಕರು ದೆಹಲಿಗೆ ಹೋಗುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿಗಳು ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಖರ್ಗೆ ಅವರು ನಮಗೆ ಫೋನ್ ಮಾಡಿದ್ರು, ಅವ್ರು ಹೇಳ್ತಾ ಇರೋದು ಹಿರಿಯ ಸಚಿವರ ಜೊತೆಗೆ ಬನ್ನಿ ಅಂತ. ಹಿಂಗಾಗಿ ಹಿರಿಯ ಸಚಿವರ ಜೊತೆ ಹೋಗೋಣ ಅಂತ ಸಿಎಂ Siddaramaiah ಹೇಳಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ಪ್ರತಿನಿಧಿ ಬಸವರಾಜ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಗೊಂದಲ ಏನು ಇಲ್ಲ ಅಂತ ಹೇಳೋರು ಇವರೇ. ಖರ್ಗೆ ಅವರು ಫೋನ್ ಮಾಡಿದ್ದಾರೆ, ದೆಹಲಿಗೆ ಹೋಗೋಣ, ಎಲ್ಲ ಸೀನಿಯರ್ ಮಿನಿಸ್ಟರ್ಸ್ ನ ಕರ್ಕೊಂಡು ಅಂತ ಹೇಳೋರು ಇವರೇ. ಬೇರೆ ಶಾಸಕರು ದೆಹಲಿಗೆ ಹೋಗೋದಕ್ಕೆ ಅಸಮಾಧಾನ ವ್ಯಕ್ತಪಡಿಸೋದು ಇವರೇ. ಎಲ್ಲವೂ ಇವರಲ್ಲೇ ನಡೀತಾ ಇದೆ. ಯಾಕೆ ಈ ಗೊಂದಲ, ಏನಾಗ್ತಿದೆ?
ಖಂಡಿತ ಶ್ರೀಪಾದ್, ಸರ್ಕಾರನೂ ಅವ್ರದೇ ಇದೆ, ಪಕ್ಷನೂ ಅವ್ರದೇ ಇದೆ, ಅಲ್ಲೇ ಗೊಂದಲ ಇರ್ತಕ್ಕಂಥದ್ದು. ಎಲ್ಲಿ ಮೂಲ ಇದೆಯೋ ಅಲ್ಲೇ ಗೊಂದಲ ಇದೆ. ಹಾಗಾಗಿ Congress ಪಕ್ಷದಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ಇವತ್ತು ಕ್ಯಾಬಿನೆಟ್ ಸಭೆಯಲ್ಲಿ ಬಹಳ ಗಂಭೀರವಾಗಿ ಚರ್ಚೆ ಆಗಿರ್ತಕ್ಕಂಥದ್ದು. ಒಂದು ಸಭೆ ಮುಗಿದ ಬಳಿಕ ಅನೌಪಚಾರಿಕವಾಗಿ ಚರ್ಚೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಈ ವಿಷಯವನ್ನು ಪ್ರಸ್ತಾಪಿಸಿ ಈ ತರಹದ ಬೆಳವಣಿಗೆಗಳಾಗ್ತಾ ಇದ್ದಾವೆ, ಮಾಧ್ಯಮದಲ್ಲಿ ಸಾಕಷ್ಟು ಸುದ್ದಿ ಆಗ್ತಾ ಇದೆ, ನಮ್ಮ ಮಾನವನ್ನ ನಾವೇ ತೆಗೆದುಕೊಳ್ತಾ ಇದ್ದೇವೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ DCM DK Shivakumar ಅವರು ಇದ್ರು, ಸಿಎಂ Siddaramaiah ಅವರು ಕೂಡ ಇದ್ರು. ಇವರು ಇಬ್ಬರ ಮುಂದೆ ಅಸಮಾಧಾನ ವ್ಯಕ್ತಪಡಿಸಿದಂತ ಸಂದರ್ಭದಲ್ಲಿ ಆ ಶಾಸಕರು ತಮ್ಮ ಮನಸ್ಸೋ ಇಚ್ಛೆ ದೆಹಲಿಗೆ ಹೋಗ್ತಾರೆ, ದೆಹಲಿಗೆ ಬರ್ತಾರೆ, ಮೀಟಿಂಗ್ ಅನ್ನ ಮಾಡ್ತಾರೆ, ಇವ್ರು ಹೇಳೋರು ಕೇಳೋರು ಯಾರು ಇಲ್ವಾ, ಈ ತರಹದ ಬೆಳವಣಿಗೆಗಳಾದ್ರೆ ಮುಂದೆ ಪಕ್ಷದಲ್ಲಿ ಶಿಸ್ತೇನು ಉಳಿಯುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪರಮೇಶ್ವರ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಪರಮೇಶ್ವರ್ ಅವರ ಅಸಮಾಧಾನಕ್ಕೆ ಸಿಎಂ Siddaramaiah ಅವರು ಕೂಡ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು, ಈ ತರಹದ ಬೆಳವಣಿಗೆಗಳು ಆಗ್ತಾ ಇದಾವೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರು ಕೂಡ ಪರಮೇಶ್ವರ್ ಅವರ ಮಾತಿಗೆ ಸಿಎಂ Siddaramaiah ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊನ್ನೆ ಕರೆ ಮಾಡಿದಾಗ ನನಗೆ ಹಿರಿಯ ಸಚಿವರ ಜೊತೆ ನೀವು ಬನ್ನಿ, ಒಂದು ನಿಯೋಗ ತರಹ ಬನ್ನಿ, ಅಲ್ಲಿ ಎಲ್ಲರನ್ನು ಕೂತು ಒಂದು ಕಲೆಕ್ಟಿವ್ ಆಗಿ ಒಪಿನಿಯನ್ ತೆಗೆದುಕೊಂಡು ಒಂದು ಚರ್ಚೆ ಮಾಡೋಣ, ಆ ಚರ್ಚೆ ಮಾಡಿ ಮುಂದೆ ತೆಗೆದುಕೊಳ್ಬೇಕಾದಂತ ನಿರ್ಧಾರಗಳ ಬಗ್ಗೆ ಒಂದು ಚರ್ಚೆ ಮಾಡಿ ಒಂದು ನಿರ್ಧಾರವನ್ನು ಮಾಡೋಣ. ಯಾಕಂದ್ರೆ ಏಕಾಏಕಿ ಹೈಕಮಾಂಡ್ ಒಂದೇ ತೆಗೆದುಕೊಳ್ತು ಅಥವಾ ಸಿಎಂ DCM ಮಾತ್ರ ಕೂತ್ಕೊಂಡ್ರು ಅನ್ನೋಂಥದ್ದು ಬೇಡ. ಸಮಾನ ಮನಸ್ಕರಿರ್ತಕ್ಕಂಥ ಯಾರು ಹಿರಿಯ ಸಚಿವರು ಇದ್ರಿ ಅವರೆಲ್ಲರೂ ಕೂಡ ದೆಹಲಿಗೆ ಬನ್ನಿ ಅನ್ನುವಂಥ ಮಾತನ್ನು ಹೇಳಿದರೆ, ಹಾಗಾಗಿ ನಮ್ಮ ಜೊತೆ ನೀವು ಕೂಡ ಬರುವಂತರಂತೆ ಒಂದಷ್ಟು ಹಿರಿಯ ಸಚಿವರು ಅನ್ನುವಂಥ ಮಾತನ್ನು ಕೂಡ ಹೇಳಿದರೆ, ಆ ನಿಟ್ಟಿನಲ್ಲಿ ಒಂದು 6-7 ಸಚಿವರು ಸಿಎಂ ಹಾಗೂ ಡಿಸಿಎಂ ಜೊತೆಗೆ ದೆಹಲಿಗೆ ತೆರಳೋಕೆ ಹೋಗೋದಂತೂ ಈಗ ಪಕ್ಕ ಆಗ್ತಾ ಇದೆ. ಅದರ ಜೊತೆಗೆ ಹೈಕಮಾಂಡ್ ನಾಯಕರು ನಡೆಸ್ತಕ್ಕಂಥ ಮೀಟಿಂಗ್ ನಲ್ಲಿ ಈ ಸಚಿವರು ಕೂಡ ಭಾಗಿಯಾಗ್ತಾರೆ ಅನ್ನುವಂಥದ್ದು ಈಗ ನಿಶ್ಚಿತ ಆಗ್ತಾ ಇದೆ. ಇದರ ಜೊತೆಗೆ ಈ ಒಂದು ಸಚಿವರನ್ನು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಚಿವರು ಹೋಗೋದಕ್ಕೆ ಡಿಸಿಎಂ ಕೂಡ ಅವರು ತಾತ್ವಿಕ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಆದ್ರಿಂದ ಆ ರಾಜ್ಯದಲ್ಲಿ ಎದುರ್ತಕ್ಕಂಥ ಅಧಿಕಾರದ ಗೊಂದಲ, ಈ ತರದ ಒಂದು ಗದಿಗೆ ಉದ್ದಾಟ ಏನಿದೆ ಅದನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕನ್ನುವಂತ ನಿಟ್ಟಿನಲ್ಲಿ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಈಗ ಗಂಭೀರವಾಗಿ ಚರ್ಚೆ ಆಗಿದೆ. ಮುಂದೆ ಹೈಕಮಾಂಡ್ ಮುಂದೆ ಸಚಿವರು ಕೂಡ ಒಂದು ತಮ್ಮ ಅಭಿಪ್ರಾಯವನ್ನು ಮಂಡಿಸಿ ಯಾವ ರೀತಿಯಾದಂತಹ ಸೂಕ್ತ ನಿರ್ಧಾರ ಮಾಡಿದ್ರೆ ಉತ್ತಮ ಅನ್ನುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಒಂದಷ್ಟು ಸಲಹೆಯನ್ನ ನೀಡೋರಿದ್ದಾರೆ. Shripal.
Okay, thank you Basavaraj ಮಾಹಿತಿಗಾಗಿ. ನೋಡಿ, Siddaramaiah ಮತ್ತು ಪರಮೇಶ್ವರ್ ಈ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಶಾಸಕರು ದೆಹಲಿಗೆ ಹೋಗ್ತಾ ಇರೋದಕ್ಕೆ ಯಾಕೆ ದೆಹಲಿಗೆ ಹೋಗ್ತಾರೆ ಅನ್ನುವಂತ ಪ್ರಶ್ನೆಯನ್ನ ಕ್ಯಾಬಿನೆಟ್ ನಲ್ಲೇ ಮಾಡಿದ್ದಾರೆ. ಇದಕ್ಕೆ ಸಿಎಂ Siddaramaiah ಕೂಡ ದನಿಗೂಡಿಸಿದ್ದಾರೆ. ಹೌದು, ಅವ್ರು ಯಾಕೆ ದೆಹಲಿಗೆ ಹೋಗ್ಬೇಕು?